ಒಂದು ಕೃಷ್ಣ ತಳಿ ಇದೆ,
ಹಾಂ, ಒಂದು ಹಳ್ಳಿ ಕಾರು, ಒಂದು ಹಾಂ
ಕೃಷ್ಣ ತಳಿ ಅದರ ಹೊಟ್ಟೆಯಲ್ಲಿ ಮೂರು ಹುಟ್ಟಿದಾವೆ. ಈ ಹಳ್ಳಿಕಾರುನು ಅದರ ಹೊಟ್ಟೆಲ್ಲೇ ಹುಟ್ಟಿದೆ ಕೃಷ್ಣ ತಳಿನಲ್ಲಿ.
ಹಾಂ ಹಾಂ ಹಾಂ.
ಅವು ಇದೊಂದು ಮಾತ್ರ ಇಲ್ಲಿ ಬಂದ್ಮೇಲೆ ಹಾಲು ಅಂತ ಪರ್ಚೇಸ್ ಮಾಡಿದ್ವಿ ಸ್ಟಾರ್ಟಿಂಗ್ ಅಲ್ಲಿ, ಅವು ಬರಕ್ ಮೊದಲು.
ಯಾವುದು ಇದು?
ಇದು ನೈಂಟಿ ಪರ್ಸೆಂಟ್ ಹಳ್ಳಿಕಾರು, ಹತ್ತು ಪರ್ಸೆಂಟ್ ಎಚ್ ಎಫ್.
ಹಾಂ ಹಾಂ. ಓ, ಕ್ರಾಸ್ ಇರಬೇಕು.
ಹಾ, ಎಚ್ ಎಫ್ ಅಲ್ಲೇ ಹುಟ್ಟಿದೆ ಇದು, ಎಚ್ ಎಫ್ ಹೊಟ್ಟೆಯಲ್ಲಿ ಹುಟ್ಟಿದೆ.
ಹ್ಞೂ. ಹಾಂ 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 ಹಾಂ
ಸರಿ ಸರ್.
ಅಲ್ಲಿ ಕುರಿ ಇದಾವೆ.
ಹಾಂ ಹಾಂ.
ಹಾ, ಈಗ ಒಳಗಡೆ ಹ್ಮ್ ಇದು ಮಶ್ರೂಮ್ಗೆ ಒಂದು ಯೂನಿಟ್ ಮಾಡಿದ್ವಿ, ಅಂದ್ರೆ ಇನ್ನು ಓಪನ್ ಮಾಡಿಲ್ಲ.
ಹ್ಞೂ.
ಅದು ಡಾರ್ಕ್ ರೂಮು ಎಲ್ಲ ಮಾಡಿದ್ವಿ.
ಹಾಂ ಹಾಂ.
ಆ ಈಗ ಇದೆಲ್ಲ ಈ ಗೊಬ್ಬರ ಹಾಕಿರೋದೆಲ್ಲ ಘನಜೀವಾಮೃತಕ್ಕೆ ಅಂತ ಹಾಕಿದ್ವಿ.
ಓ, ಇದು ಏನು ಘನಜೀವಾಮೃತ ಮಾಡೋಕ ಸರ್ ಇದು?
ಹಾ, ಘನಜೀವಾಮೃತ ಮಾಡೋಕ್ಕೆ.
ಹಾಂ ಹಾಂ ಹಾಂ
ನೀವಲ್ಲಿ ಸ್ಪೇರ್ ಕೇಳಿದ್ರೆ ಯಾರೋ ನನ್ನ, ಇದೆಲ್ಲ ಘನಜೀವಾಮೃತ ಮಾಡಕ್ಕೆ ಒಣಗಿಸ್ತಾ ಇದ್ವಿ ನೆರಳಲ್ಲಿ.
ಹಾಂ ಹಾಂ ಹಾಂ. ನೆರಳೆಲ್ಲ ಒಣಗಿಸ್ತಾ ಇದ್ದೀರಿ.
ಹ್ಮ್ ಯಾವುದೂ ಬಿಸಿಲಲ್ಲಿ ಒಣಗಬಾರ್ದು, ಆಫ್ ಶೇಡಲ್ಲೇ ಒಣಗಬೇಕು.
ಹಾಂ ಹಾಂ ಹಾಂ.
ಇದೆಲ್ಲ ಇದೆ
ಓ, ಇದು ಘನಜೀವಾಮೃತಕ್ಕೆ ಸರ್ ಇದು?
ಘನಜೀವಾಮೃತಕ್ಕೆಲ್ಲ ಒಳಗಡೆ ನೆರಳಲ್ಲೇ ನಾವು ಮಾಡ್ಕೋಬೇಕು.
ಹಾಂ, ನೆರಳಲ್ಲೇ ಮಾಡ್ಕೋಬೇಕು.
ಹ್ಮ್ ಇದು ಕುರಿ ಗೊಬ್ಬರ, ಅಂದ್ರೆ ಕುರಿಗಳಲ್ಲಿ ಹಾಕ್ತಾ ಇದ್ವಿ.
ಹ್ಞೂ ಹ್ಞೂ. ಹಾಂ
ಆಕ್ಚುಲಿ ಇದು ಕಟ್ಟಿರೋದೇನಂದ್ರೆ ಅದು ಡಾರ್ಕ್ ರೂಮು, ಅದು ನಮ್ಮ ಮಶ್ರೂಮ್ಗೆ.
ಹಾಂ ಹಾಂ ಹಾಂ. ಮಶ್ರೂಮ್ಗೆ.
ಹಾ, ಅಲ್ಲಿಂದ ಬಂದ ಮೇಲೆ ವೆಂಟಿಲೇಷನ್ ರೂಮ್ ಇದು
ಹಾಂ, ಮಶ್ರೂಮ್ ಇನ್ನೂ ಶುರು ಮಾಡಿಲ್ಲ ತಾವು.
ಮಾಡಿಲ್ಲ, ಯಾಕಂದ್ರೆ ಪ್ಲಾನ್ ಇದೆ ಅಲ್ಲ.
ಪ್ಲ್ಯಾನ್ ಇದೆ. ಹಾಂ ಹಾಂ.
ನಾನು ಹೇಳಿದ್ನಲ್ವಾ, ನನಗೆ ಎಲ್ಲ ಬೆಳೆಗಳು ಬಂದಾಗೆ ನಾವು ಅಂಗಡಿ ಓಪನ್ ಮಾಡಬೇಕು ಅಂತ.
ಹ್ಞೂ.
ಆ ಟೈಮ್ಗೆ ಇದು ಮಾಡ್ತೀವಿ. ನನ್ನ ಕಾನ್ಸೆಪ್ಟು ನಮ್ಮ ತೋಟ ತೋರಿಸಿದ ಮೇಲೇನೆ ಅವರು ಅಂಗಡಿ ಆ ಸಾಮಾನು ತಗೋಬೇಕು.
ಹ್ಞೂ ಹ್ಞೂ ಹ್ಞೂ.
ನಮ್ಮ ತೋಟ ನೋಡಿದವರೇ ಸಾಮಾನು ತಗೋಬೇಕು, ಅದು ನನ್ನ ಇದು.
ಹೌದೌದು, ಯಾಕೆಂದ್ರೆ ಜಿನ ಏನಂತ ಗೊತ್ತಾಗಬೇಕಲ್ಲ ಸರ್.
ಏನಿದೆ ಇದರಲ್ಲಿ ಅನ್ನೋದಕ್ಕಾಗಿ ನಾನು ಇಷ್ಟೊಂದು ಹೇಳ್ತಾ ಇದ್ದೀನಿ.
ಹ್ಞೂ.
ಹಾ ಸರ್,
ಮಾತಾಡ್ಕೊಂಡು ಹೋಗ್ಬಿಡ್ತೀನಿ.
ಹಾ ಒಂದೇ ಒಂದು ಸೆಕೆಂಡ್.
ಇವರು ಈಗ ಗುಲ್ಬರ್ಗದಿಂದ ಬಂದಿದ್ದಾರೆ ಸರ್.
ಹಾಂ ಹಾಂ ನಮಸ್ಕಾರ ಸರ್.
ಅವ್ರು ನಿಮ್ ನೋಡ್ಬೇಕು ಅನ್ಕೊಂಡೆ ಬಂದಿದ್ದಾರೆ. ನೀವು ಆರ್ಗಾನಿಕ್ ಮಂಡ್ಯಕ್ಕೆ ಬಂದಿದ್ರು, ಇಲ್ಲಿ ಬರೋದು ಇವ್ರು ಇರ್ತಾರೆ.
ಹಾಂ ಸರ್. ಹಾಂ ಹಾಂ ಹಾಂ
ಅದೇನು ಅವ್ರ ಜೊತೆ ಒಂದ್ ಸ್ವಲ್ಪ ಮಾತಾಡಿ ಅವ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ ಹೋಗಿ ಅಲ್ಲಿಂದ ಬಂದಿದ್ದಾರೆ ಪಾಪ.
ಹಾಂ ಸರಿ ಸರಿ ಸರಿ.
ಮಾಡ್ಕೊಡಿ. ಈಗ ನೀವು ನಮ್ಗೆ ತುಂಬಾ ಸಹಕಾರ ಮಾಡಿದ್ದೀರಾ, ತುಂಬಾ ಧನ್ಯವಾದಗಳು.
ಇಲ್ಲ,
ಈಗ ಇನ್ನೊಂದು ಕ್ಲಾಸ್ ಇರೋದ್ರಿಂದ ನಾವು ತುರ್ತಾಗಿ ಹೋಗ್ಬೇಕಾಗಿದೆ.
ಹಾಂ ಸರಿ. ಆಶ್ರಮಗಳು ಅಗ್ರಿ ಟೂರಿಸಂ ಮಾಡಬೇಕು ಅಂತ ಇದ್ದೀವಿ. ಮುಂದಿನ ದಿನಗಳಲ್ಲಿ ಅದು ಮಾಡ್ತೀವಿ, ಪಬ್ಲಿಸಿಟಿನೂ ಕೊಡ್ತೀವಿ ನಾವು. ನೀವು ನಿಮ್ಮ ಜೊತೆಗಿರೋರ್ನೆಲ್ಲ ನೀವು ವ್ಯವಸಾಯ ಕಲಿಬೇಕಂದ್ರೆ ಬಂದ್ಬಿಡ್ರಿ. ಯಾರ್
ಈಗ ಒಬ್ರು ಬಂದಾರೆ, ನೆಕ್ಸ್ಟ್ ಹೆಂಡತಿ ಮಕ್ಕಳ ಜೊತೆ ಬರ್ತಾರೆ.
ಅದನ್ನೇ ಹೇಳ್ತಾ ಇದ್ದೀನಿ ನಾನೀಗ. ಹೆಂಡತಿ ಮಕ್ಕಳ ಜೊತೆಲೆ ಬನ್ನಿ, ನಮ್ಮ ಜೊತೆಲೆ ಇರ್ರಿ, ನಾವೇನ್ ತಿಂತಾ ಇದೀವಿ ಅದನ್ನೇ ನೀವು ತಿನ್ನಿ. ಒಂದ್ ಎರಡು ದಿನ ಇದ್ಕೊಳ್ರಿ, ವೀಕೆಂಡು ಆಯ್ತು ನಿಮಗೆ, ಟೆನ್ಷನ್ ಫ್ರೀ ಆಯ್ತು. ಮೆದುಳಲ್ಲಿರೋ ಮಟ್ಟಿ ಎಲ್ಲ ತೆಗೆದ್ಬಿಟ್ಟು ಅಲ್ಲಿ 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 ಮಟ್ಟಿ ಅಂದ್ರೆ ನಿಮ್ ಕೆಲಸದ ಒತ್ತಡ ಅದೆಲ್ಲ ಇಲ್ಲಿ ತೆಗೆದ್ಬಿಟ್ಟು ಫ್ರೀಯಾಗಿ ನಮ್ಮ ಜೊತೆಲೆ ಇರ್ರಿ, ಗಿಡ ಜೊತೆಲೆ ಮಾತಾಡ್ರಿ. ಇನ್ನೊಂದ್ಸತಿ ಬಂದಾಗ ಈ ಗಿಡ ನಾನು ಹಾಕಿದೀನಿ ಅಂತ ಹೇಳ್ರಿ. ಎಲ್ಲ ಯೂಸ್ ಮಾಡ್ತಾ ಇಲ್ಲ, ಅದು ಹುಳಿ ಮಜ್ಜಿಗೆ.
ಹುಳಿ ಮಜ್ಜಿಗೆ ಅದು.
ಹಾ, ಇದು ಗೋಕೃಪಾಮೃತ ಆವಾಗ ಮಾಡಿದ್ದು ಹಂಗೆ ಇದೆ.
ಹಾಂ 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 ಹಾಂ.
ಅಂದ್ರೆ ನನಗೆ ಆವಾಗ ಭತ್ತದ ಗದ್ದೆ ಆಗೋಗಿತ್ತು.
ಕಲ್ಚರ್ ಇದು.
ಹಾ, ಕಲ್ಚರು ಕಲ್ಚರನ್ನು ನಾನು ಇಟ್ಕೊಂಡಿಲ್ಲ.
ಹಾಂ ಹಾಂ
ನಾನು ಈಗ ಮಾಡ್ಬೇಕಂದ್ರೆ ಹೊಸ ತರ್ತೀನಿ, ಅಲ್ಲಿದೆ.
ಹಾಂ ಹಾಂ.
ಇದು ಇಲ್ಲ ಸರ್, ಜೀವಾಮೃತ ಇಲ್ಲೆಲ್ಲ ಅಲ್ಲೇ ಇದೆ.
ಅಲ್ಲಿ ಅಲ್ಲಿದೆ ಅಲ್ಲಿ.
ಹಾ, ಇದು ಬಂದು ಈ ಗೋ ಈ ಓನ್ಲಿ ಸಗಣಿ ಪ್ಲಸ್ ಗಂಜಲ ಹಾಕಿ, ಆ ಅಲ್ಲ ಅದರಲ್ಲಿ ಪಂಚಗವ್ಯ ಪಂಚಗವ್ಯ ಎಣ್ಣೆ, ತುಪ್ಪ, ಹಸುವಿನಿಂದ ಬರೋ ಎಲ್ಲ ಐಟಮು ಅದರಲ್ಲಿದೆ.
ಹಾಂ, ಇಟ್ಟಿರೋದು. ಹಾಂ, ಪಂಚಗವ್ಯ. ಹಾಂ, ತುಪ್ಪ, ಬೆಣ್ಣೆ, ಮೊಸರು, ಹಾಲು. ಹಾಂ ಹಾಂ ಹಾಂ, ಗೊತ್ತಾಯ್ತು.
ಮಜ್ಜಿಗೆ,
ಹಾಂ, ಪಂಚಗವ್ಯ.
ಇದು ಫಿಶ್ ಅಮಿನೋ ಆಸಿಡ್.
ಓ, amino acid, fish amino acid.
ಹಾ ಹಾ ನೋಡಿ ವಾಸನೆ ಹಂಗೆ ಗಮ್ ಅಂತ ಬಂತು.
ಹ್ಮ್ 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 ಹ್ಮ್.
ಹಾ ಬಂತ
ಇದು ಬಿಲ್ವ ರಸಾಯನ ಮಾಡಲ್ವಾ ನೀವು?
ಸರ್? ಇನ್ನು ನನಗೆ ಅವಶ್ಯಕತೆ ಬಂದಿಲ್ಲ, ನನಗೆ ಇಷ್ಟರಲ್ಲೇ ನನಗೆ ಸಾಕಾಗ್ತಾ ಇತ್ತು.
ಹಾಂ ಹಾಂ
ಇದು ಭತ್ತದ ಗದ್ದೆಗಾಗಿ ಮಾಡ್ತೀವಿ, ಭತ್ತ ಕಬ್ಬಿಗೆ ಮಾತ್ರ ಯೂಸ್ ಮಾಡ್ತೀವಿ ನೀವು.
ಹಾಂ ಹಾಂ ಹಾಂ
ಈ ತೋಟಕ್ಕೇನು ಯೂಸ್ ಮಾಡಲ್ಲ, ಓನ್ಲಿ ಜೀವಾಮೃತ
ಹಾಂ. ಇದು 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 ಭತ್ತದ ಗದ್ದೆಗಳಿಗೆ ಬಳಸೋದು ಇದು.
ಭತ್ತ ಗದ್ದೆಗಳಿಗೆ ಬಳಸಕ್ಕೆ.
ಒಟ್ನಲ್ಲಿ ಭತ್ತನು ನೀವು
ನಮಗೆ ನಾನೇ ಮಾಡ್ಕೊಂತೀನಿ.
ಸಾವಯವದಲ್ಲೇ ಮಾಡ್ತೀರಿ. ಹಾಂ
ಹಾ, ಈ ನೀವು ತೋರಿಸ್ತೀನಿ ಭತ್ತದ ಗದ್ದೆ ಸ್ಟೋರ್ ರೂಮೇ ತೋರಿಸ್ತೀನಿ ಈಗ
ಹಾಂ ಹಾಂ.
ನೋಡಿ.
ಇವೆಲ್ಲ ಫ್ಯಾಷನ್ ಫ್ರೂಟು.
ಹಾ, ಇದು ಫ್ಯಾಷನ್ ಫ್ರೂಟು ನೋಡಿ. ಹೀರೆ ಗಿಡನೂ ಹಬ್ಕೊಂಡ್ ಬಂದಿದೆ, ಒಂದು ಹೀರೆಕಾಯಿ ಕಾಣ್ತದ ಅಲ್ಲಿ.
ಹೀರೆಕಾಯಿ ಇರೋದು.
ಮನೆ ಮನೆಗೆ ಆಗುವಷ್ಟೆಲ್ಲ ಇರ್ತಾವೆ ಇಲ್ಲೇ.
ಹಾಂ ಹಾಂ ಹಾಂ
ಇಲ್ಲೆಲ್ಲ ಇದು ಇಲ್ಲಿದೆ ನೋಡಿ ಕಾಯಿ.
ಹಾಂ ಹಾಂ ಹಾಂ. ಓ, ಪ್ಯಾಷನ್ ಫ್ರೂಟ್ ಕಾಯಿ.
ಹಾ,
ಹಾಂ ಹಾಂ ಹಾಂ, ಇಲ್ಲೇ ಇದೆ.
ಇದು ಕಾಯಿ ಯೆಲ್ಲೋ ಕಲರ್ ತಿರುಗ್ತತೆ.
ಹಾಂ ಹಾಂ, ಇದು ಜ್ಯೂಸ್ ಮಾಡೋದಕ್ಕೆ.
ಹಾ, ಜ್ಯೂಸು.
ಹಾಂ ಹಾಂ ಹಾಂ.
ಇವಕ್ಕೆ ಏನು ಹೆಚ್ಚಾಗಿ ಏನು ಗೊಬ್ಬರ ಕೊಡ್ಬೇಕ್ರಿ ಇವಕ್ಕ?
ಏನು ಸರ್ ಇದು ಏಲಕ್ಕಿನ?
ಏಲಕ್ಕಿ ಬಾಳೆ
ಏನು ಸರ್ ಅಷ್ಟು ಹದಿನೆಂಟು ಕೆ ಜಿ ಎಷ್ಟು ಇತ್ತು ಸರ್ ಅದು?
ನೋಡಿ, ನೀವು ಗೊನೆ ನೋಡಿ ನೀವೇ.
ಹ್ಞೂ, ಹದಿನೇಳು ಹದಿನೆಂಟು ಕೆ ಜಿ ಬಂದೇ ಬರುತ್ತೆ ಬಿಡಿ. ಬರೀ ಜೀವಾಮೃತದಲ್ಲಿ ಬಂದಿರೋದಲ್ವ ಸರ್?
ನಾನು ನಾನು ಬೇರೆ ಏನು ಯೂಸ್ ಮಾಡೋದೇ ಇಲ್ಲ ಇಲ್ಲೆಲ್ಲ.
ನೋಡಿ ಗುಂಪು ಬಾಳೆ.
ಹಾ, ಗುಂಪು ಬಾಳೆ ಈ ನೋಡಿ, ಇದಾಗ ಸರ್ ಇನ್ನೊಂದು ರೆಡಿ ಆಗ್ತದೆ ಪಕ್ಕದಲ್ಲಿ.
ಹಾಂ,
ಎಷ್ಟಿದಾವೆ ನೋಡಿ, ಇಲ್ಲೇ ಒಂದು ಏಳು ಎಂಟು ಇದಾವೆ. ಇದು ಇದು ಅಲ್ಲ, ನಾಲ್ಕು ವರ್ಷ ತುಂಬಿದೆ.
ನೋಡಿ ಗುಂಪು ಬಾಳೆ, ಗುಂಪು ಬಾಳೆ ಒಳಗೆ. ಹಾಂ
ಇಲ್ಲಿಗೊಂದು ನಾವು ಒಂದು ಐವತ್ತು ಗೊನೆ ಕಟ್ ಮಾಡ್ಕೊಂಡಿರ್ತೀವಿ ಅದರಲ್ಲಿ.
ನೋಡಿ. ಹಾಂ, ಆದ್ರೂ ಎಷ್ಟು ಚೆನ್ನಾಗಿ ಬಂದಿದೆ ಸರ್, ತುಂಬ ಚೆನ್ನಾಗಿ ಬಂದಿದೆ ಬಿಡಿ.
ಯೂಟ್ಯೂಬರ್ ಯಾರು ಬಂದ್ರಿ ಸರ್ ನಿಮ್ಮಲ್ಲಿ ಮೊದಲು?
ನಮ್ಮಲ್ಲಿ
ನೋಡಿ
ಕಲಾ ಮಾಧ್ಯಮ ಬಂದಾನ ಪರಮೇಶ್.
ಬಂದಿಲ್ಲ ಬಂದಿಲ್ಲ ಬಂದಿಲ್ಲ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನಲ್ಯಾಣಿ ಗೋಲ್ಡ್
ಹಾ, ಅದು ನಾಟಿ.
ನಾಟಿ. ಹಾಂ, ಅದು ನಾಟಿನ ಅದು?
ಹಾ, ಅದು ನಾಟಿ.
ಹಾಂ
ಸೊ ನೋಡು, ಈ ನಾನು ಇನ್ನೊಂದು ವಿಷಯ ಹೇಳ್ತೀನಿ ನಿಮ್ಗೆ.
ಹಾಂ ಹಾಂ, ನೋಡಿ ದಪ್ಪ ಎಷ್ಟು ದಪ್ಪ ಇದೆ ಬಿಡಿ.
ಈ ಅಡಿಕೆ ಗಿಡ ಐತಲ್ವಾ, ಅಲ್ಲ ಅದಕ್ಕೆ ನಾನು ಏನೂ ಹಾಕಲ್ಲ.
ಹಾಂ
ಬೆಳಗ್ಗೆ ದೇವ್ರ ಹತ್ರ ಇಟ್ಟಿರೋ ಹೂವು ಮಾತ್ರ ಇಲ್ಲಿ ಹಾಕ್ತೀನಿ.
ಹಾಂ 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 ಹಾಂ
ಈ ದೇವ್ರಿಗೆ ಪುಟ್ಟೋಗಿ ಇಡ್ತೀವಲ್ವ ಹೂವು, ಒಂದು ಐದಾರು ಹೂವು ಇಡ್ತೀವಲ್ವ, ಆ ಐದಾರು ಹೂವನೇ ಅದಕ್ಕೆ ಅದೇ ಆ ಜೀವನ ಅದು.
ಹಾಂ ಹಾಂ ಹಾಂ. <laughs> ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅದು, ದಪ್ಪ ನೋಡಿ ಸರ್ ಅದು.
ಈ ನೀವು ಇಲ್ಲಿ ಯಾವುದೇ ಗಿಡ ನೀವು ಎಲೆ ನೋಡಿ, ಹ
ಹಾಂ, ಹೌದು.
ಲಕ್ಷಣ ಲಕ್ಷಣ ಅಂತಾರಲ್ಲ.
ಹಾ ಹೌದು ಸರ್, ಹೌದು. ಇದು ಏಲಕ್ಕಿ ಅಮ್ಮ, ನೀವು ಪಾಯಸಕ್ಕಾಕ ಏಲಕ್ಕಿ ಇದು.
ಏಲಕ್ಕಿ ತುಂಬ ಚೆನ್ನಾಗಿ ಬಂದಿದೆ ಸರ್.
ಇ- ಇದನ್ನ ಯಾರು ಏನು ಹೇಳ್ಕೊಡೋದೇನು ಬೇಕಾಗಿಲ್ಲ.
ಹ್ಮ್ ಹೌದು ಹೌದು ಹೌದು.
ಅವರು ನಮ್ಮ ಮಿಸ್ಸಸ್ಸು ದಮ್ಮ ಅವರು ನಾವು
ನಾವು ನಾವು ಗುಲ್ಬರ್ಗಲ್ಲಿಂದ ಬಂದೇವಮ್ಮ. ಅಲ್ಲಿ ಇದಕ್ಕೆ ಬಂದಿದ್ದೇವೆ ಸರ್, ಇದಕ್ಕೆ ಮತ್ತೆ ಇಲ್ಲಿ ಕಳೆದ್ರು.
ನಾನು ಹೇಳಿದಿನಲ್ವಾ, ಏನೇ ಮಾಡ್ಬೇಕಂದ್ರೆ ಅವ್ರ ಸಹಕಾರ ಬೇಕು ಸರ್.
ಹ್ಮ್.
ಹೌದೌದು,
ಹೆಣ್ಣು ಮಕ್ಕಳ ಸಹಕಾರ ಇದ್ರೇನೆ ಗಂಡು ಮಕ್ಕಳು ಉದ್ಧಾರ ಆಗಕ್ಕಾಗದು.
ಅದಕ್ಕೆ ಕರ್ಕೊಂಡ್ ಬಂದೀವಿ ನಾವು.
ಹ್ಮ್? ಅವ್ರಿಗೆ ಇಂಟ್ರೆಸ್ಟ್ ಇಲ್ಲಮ್ಮ. ಅಮ್ಮ ನಾನು ಹೇಳ್ತೀನಿ ನೋಡಿ, ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ. ಅವ್ರು ಅವ್ರ ಗಂಡನ್ನೇ ಸೋಪಾನವಾಗಿ ನೋಡ್ಕೊಳಕ್ಕೆ ಬಂದಿರೋದು.
<laughs>
ಗಿಡದ ಮೇಲೆ ಇಂಟ್ರೆಸ್ಟ್ ಇಲ್ಲ ಅವ್ರಿಗೆ. ಅಲ್ಲ, ಹಂಗಂತ ಹೇಳ್ಬಿಟ್ಟು ಹೋಗಲ್ಲ ಅಂತಲ್ಲ. ಈಗ ನಾನು ಹಗಲೆಲ್ಲ ನಾನು ಇರಲ್ಲ, ಲ್ಯಾಬರ್ನೇ ನೋಡ್ಕೊಳ್ಳಿ, ಇನ್ನೊಂದೇ ನೋಡ್ಕೊಳ್ಳಿ, ಅವ್ರಿಗೆ ಮಾಡಿಕೊಳ್ಳಿ, ಅವರೇ ಮಾಡ್ಬೇಕು. ಆ? ಈಗೀಗ ಚೇಂಜ್ ಆಗ್ತಾ ಇದ್ದಾರೆ ಸರ್, ಎಲ್ಲ ಎಲ್ಲದರಲ್ಲಿ ಚೊಚ್ಕೊಂಡು ಹೋಗ್ತಾ ಇದ್ದಾರೆ. ಈಗ ನಾನೇನ್ ಮಾಡ್ತೀನಿ, ಎಲ್ಲೇ ಹೋಗ್ಲಿ ಜೊತೆಲೆ ಕರ್ಕೊಂಡು ಹೋಗ್ತೀನಿ. ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಹೋದ್ರೇನು
ಮೊನ್ನೆ ಆ ಚುಂಚನಗಿರಿ ಜೊತೆಲಿ ಬಂದಿದ್ರಲ್ಲ.
ಜೊತೆಲೇನೆ ಬರ್ತೀವಿ.
ಹಾ
ಎರಡು ದಿನ ಇವ್ರು ಬಂದ್ರು, ಮಗನೂ ನೋಡ್ಲಿ ಅಂತ ಅಂತೇಳಿ ಒಂದಿನ ಮಗನ್ ಕರ್ಕೊಂಡ್ ಬಂದಿದ್ದೆ, ಇವ್ರು ಒಬ್ಬರನ್ನೇ ಬಿಟ್ಟಿನ.
ಹಾ ಹಾ ಹಾ.
ಏನಂದ್ರೆ ಕಾರ್ಯಕ್ರಮಗಳಲ್ಲಿ ಅವ್ರು ಹೇಳೋ ನೂರು ಮಾತುಗಳಲ್ಲಿ ನಾವೆಲ್ಲ ನೆನ್ಪಿಟ್ಕೊಳಲ್ಲ, ಅವ್ರೆಲ್ಲ ನೆನ್ಪಿಟ್ಕೊಂತಾರೆ.
ಹ್ಮ್ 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 ಹೌದು. ಹ್ಮ್ ಹೌದೌದು.
ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳು ಎಲ್ಲ ನೆನ್ಪಿಟ್ಕೊಂತಾರೆ. ಕಾರಣ ಏನಂದ್ರೆ
ಸರ್, ತಾವು ಎಲ್ಲಿಂದ ಬಂದಿರೋದು ಸ್ವಲ್ಪ ನೀವು ಪರಿಚಯ ಮಾಡ್ಕೊಳ್ಳಿ ಸರ್.
ನಾವು ಜಿ ಎಸ್ ನಾಮದಾರ್ ವಕೀಲರು, ಗುಲ್ಬರ್ಗ.
ವಕೀಲರು ನಾಮದಾರ್ ಅಂತ ಹೇಳಿ ವಕೀಲರು ಗುಲ್ಬರ್ಗ. ಸರ್, ತಾವು ಇಲ್ಲಿ ಬಂದದ್ದು?
ನಮ್ದಾರರು ಹ್ಮ್
ಇಲ್ಲಿ ಬಂದಿದ್ರು ನಾವು ಫಾರ್ಮ್ ಹೌಸ್ ಮಾಡ್ತಾ ಇದ್ದೀವಿ ಮತ್ತು ಮೂಲತಃ ನಾವು ಕೃಷಿ ಕುಟುಂಬದಲ್ಲಿ ಬಂದವರು.
ಹಾ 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 ಹಾ.
ನಮಗೆ ಪ್ರಾಕ್ಟೀಸ್ ಸಾಕಷ್ಟು ಇದೆ, ವಿಸಿಟ್ ಮಾಡ್ಲಿಕ್ಕೆ ಬಂದೀವಿ.
ಇವತ್ತು ಇವ್ರದ್ದು ರಾಧಾಕೃಷ್ಣ ಸರ್ದು ತೋಟ ವಿಸಿಟ್ ಮಾಡೋಕ್ಕೋಸ್ಕರ ಬಂದಿದ್ದೀರಿ.
ಹಾಂ ಹಾಂ ಹೌದು, ಅದು ನಮ್ಮ ಇವರು.
ಇವರು ಒಂದು ಮೂರು ತಿಂಗಳಿಂದ
ಹಾಂ
ಹ್ಮ್
ಒಂದು ಹಳ್ಳಿನಲ್ಲಿ ಒಂದು ಕಾರ್ಯಕ್ರಮ ಮಾಡಿದೀವಿ ಸರ್ ನಾವು. ಏನಂತ, ನೀವು ಬೆಳೆದಿರೋದನ್ನ ನೀವು ಹೆಂಗೆ ಮೌಲ್ಯವರ್ಧನೆ ಮಾಡಬೇಕು, ಅದೇ ತರ ನಾವು ಬೆಳಿಬೇಕಂದ್ರೆ ಆರ್ಗಾನಿಕ್ ಅಲ್ಲಿ ಯಾವ ತರ ಮಾಡ್ಕೋಬೇಕು ಅಂತ ಗೌಡಗೆರೆ ಅಂತ ಒಂದು ಊರಲ್ಲಿ ಮಾಡಿದ್ವಿ.
ಗೌಡ್ಗೆ.
ಅವತ್ತು ಇವರು ಬಂದಿದ್ದಾರೆ ಅಲ್ಲಿಗೆ. ಅವ್ರು ಆವತ್ತೇ ನಿಮ್ ನಾನು ಬರ್ತೀನಿ ನಿಮ್ ತೋಟಕ್ಕೆ ಅಂದಿದ್ದಾರೆ. ಅಲ್ಲೇ ಎರಡು ತಿಂಗಳ ಮೇಲೆ ಆಯ್ತೇನೋ.
ಎರಡು ತಿಂಗಳ ಮೇಲೆ ಆಯ್ತು.
ಹ್ಮ್ ಅವ್ರೇನಂದ್ರೆ ಫುಲ್ಲು ಕಾಂಟ್ರಾಕ್ಟ್ ತಗೊಂಡು ಅವ್ರು ಮಾಡಿಕೊಡ್ತಾರೆ.
ಅದ
ಹಾಂ ಸರಿ.
ಆದ್ರೆ ನಾನು ನೀವು ಬಂದು ಇನ್ವಾಲ್ವ್ ಆಗಿ ನೀವು ತಿಳ್ಕೊಳ್ಳಿ ಮೊದಲು.
ಅದ ಹೌದು ಹೌದು
ನನ್ನ ನನ್ನ ಅಭಿಪ್ರಾಯ ಅದು, ಮೊದಲು ನೀವು ತಿಳ್ಕೊಳ್ಳಿ.
ಹೌದು. ಇಲ್ಲ, ಕೆಲವು ಮಾಡ್ಲಕ್ಕ ಆಗಲಾರ್ದವ್ರಿಗೆ ಅಂಥವ್ರದ್ದು ನೆಸೆಸರಿ.
ಹಾ, ಆಗದ ಇದ್ರೇನು ಸರಿ, ನೀವು ಆ ಪ್ಲಾಂಟೇಶನ್ ಪ್ಲಾನಿಂಗು ನಿನ್ಗೇನೇನು ಬೇಕು, ನೀವು ಹೆಂಗಿರ್ಬೇಕಂತಿದ್ದೀರಾ, ಅವೆಲ್ಲ ಅದರಲ್ಲಿ ಬರಂಗ್ ಮಾಡ್ಕೋಬೇಕು ಸರ್.
ಹಾಂ, ಇನಿಷಿಯಲ್ ಇನಿಷಿಯಲ್ ಹೌದು
ನಾನು ಹೇಳ್ದಂಗೆ ನೀವು ಮಾಡಬಾರ್ದು.
ಎಷ್ಟು ಜಮೀನಿದೆ ಸರ್ ತಮ್ಮದು ಅಲ್ಲಿ?
ಅಲ್ಲಿ ತೋಟದಲ್ಲಿ ಐದು ಎಕರೆ ಹದಿನೈದು ಗುಂಟೆ ಇದೆ.
ಹಾಂ ಹಾಂ
ನಮ್ಮ ಲ್ಯಾಂಡ್ ಟೋಟಲ್ ಬೇರೆ ಬೇರೆ ಕಡೆ ಇದೆ, ಫಿಫ್ಟಿ ಎಕರೆ ಇದೆ.
ಹಾಂ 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 ಹಾಂ.
ಹಾ, ಆದ್ರೆ ಈಗ ಅಲ್ಲಿ ಮಾಡ್ಕೊಂಡು ಅದನ್ನ ಮಾಡಲ್ ಆಗ್ಬೇಕು, ರೈತರಿಗೆ ಮಾರ್ಗ ಮಾರ್ಗ ಇದು ಸೂಚಿ ಆಗ್ಬೇಕು, ಮಾರ್ಗಸೂಚಿ ಆಗ್ಬೇಕು ಇನ್ನೊಬ್ಬರಿಗೆ.
ಓ ಸರಿ. ಮಾರ್ಗದರ್ಶ ಮಾರ್ಗದರ್ಶನ. ಹ್ಞೂ
ಈ ಭಾಳ ಮಂದಿಗೆ ನಾವು ರೈತರಿಗೆ ಹೇಳೋದಕ್ಕಿಂತ ಅದು ನಮ್ ನಮ್ಮ ಮಾಡಿ ಕೆಲಸನೇ ಕೆಲಸನೇ ಹೇಳ್ಬೇಕು ಅವರಿಗೆ,
ಹ್ಞೂ ನಾವು ಮಾಡಿ ತೋರಿಸ್ಬೇಕು. ಹಾಂ,
ಹೌದು ಹೌದು ಸರ್, ಅದು ಮೇಯ್ನು,
ಅದ್ರಲ್ಲಿಂದ ಅವ್ರು ತಿಳ್ಕೊತಾರ.
ಹೌದೌದು.
ಅದು ಮೇಯ್ನು.
ಹಾ, ಈಗ ಕೆಲವು ಸಲ ಗೌರ್ಮೆಂಟ್ದಲ್ಲಿ ನಾನು ಗೆಸ್ಟ್ ಆಗಿ ಹೋಗಿದ್ದೆ ಹಾರ್ಟಿಕಲ್ಚರ್ ಆಫೀಸ್ನಲ್ಲಿ.
ಹಾ ಹಾ
ಹ್ಞೂ
ಅವರು ಏನ್ ಹೇಳ್ತಾರ, ಅಲ್ಲೆಲ್ಲ ಆರ್ ಎಸ್ ಕೆ ಅಂತ ಅದಾವಲ್ಲ, ಎಲ್ಲ ಪೆಸ್ಟಿಸೈಡ್ಸ್ ಅವು ಇವು ತೋರಿ ಅಂತ ಹೇಳ್ತಾರ. ನಾವಂದೇವು ನೀವು ರೈತರಿಗೆ ಒಂದ್ ಹೇಳಕ್ ಬರ್ರಿ, ಸಾವಯವ ಕೃಷಿ ಮಾಡ್ರಿ, ಅದಕ್ಕೇನ್ ಬೇಕಾದ ಮಟೀರಿಯಲ್ ನಾವು ಒದಗಿಸ್ತೇವೆ ಅಂತ ಹೇಳ್ರಿ. ಇಲ್ಲಿ ಕನ್ಫ್ಯೂಸ್ ಮಾಡಿ ರೈತರಿಗೆ ಹಾಳು ಮಾಡ್ತಕ್ಕಂಥ ಕೆಲಸ ಮಾಡ್ಬೇಡ್ರಿ ಅಂತ.
ಹೌದು. ಈಗ ಅವರು ಕಾಡು ಕೃಷಿ ಜಮೀನ್ ಸುತ್ತು ಮಾಡಿ, ಹಾ ನಿಮ್ಗೆ ಅವಾಗ ಗಾಳಿ ಅವಾಯ್ಡ್ ಆಗ್ತತೆ, ತಾಪಮಾನ ಕಮ್ಮಿ ಆಗ್ತತೆ.
ಒಂದ್ ಎಕರೆ. ಹಾ ಹಾ ಕಾಡು ಕೃಷಿ. ಹಾ, ಅದೇ ಅದೇ. ಹೌದು ಹೌದು
ನೀವು ದಾರಿಗಳು ಮಧ್ಯದಲ್ಲಿ ರೋಡ್ಗಳು ಹೆಂಗಿಡ್ಸಿರಿ ಲೇಔಟ್ ತರ, ನೀವು ಹೋಗಿ ಬರೋಕ್ಕೂ ಕರೆಕ್ಟ್ ಆಗಿರ್ತತೆ.
ಹೌದು
ನೀವು ಪ್ರತಿ ಗಿಡನೂ ಬೆಳಗ್ಗೆಯಿಂದ ಸಾಯಂಕಾಲದೊಳಗಡೆ ಒಂದ್ಸತಿ ಮಾತಾಡ್ಸಿದ್ರೆ, ಓ ನಮ್ಮನ್ನು ಮರ್ತಿಲ್ಲಪ್ಪ ಇವರು ಅನ್ನೋದು ಇರ್ತತೆ ಅವಕ್ಕೆ. ಅದು ಬೇಕು ಮೊದಲು.
ಹೌದೌದು.
ನೀವು ಇಷ್ಟೆಲ್ಲ ನಾವು ಯಾಕೆ ನಾವು ಇದು ಮಾಡ್ತಾ ಇರೋ ಕಾರಣಗಳೆಲ್ಲ ಹೇಳಿದ್ದೀನಿ. ನೀವು ನೋಡಿದ್ರ ನಮ್ಮ ವಾತಾವರಣ ಹೇಗಿದೆ, ಒಂಥರ ಒಂದು ಕಾಡಿಗೆ ಬಂದಂಗೆ ಇರ್ತದೆ. ಇದು ಫುಡ್ ಫಾರೆಸ್ಟ್ ಅಂತ ಬಹಳ ಜನ ಹೇಳ್ತಾರೆ. ನಮಗೆ ಒಬ್ರು ಮೈಸೂರಲ್ಲಿ ಕೇಶವಮೂರ್ತಿ ಅವರು, ಅವರು ವಿಶ್ವೇಶ್ವರಯ್ಯ ಡೆವಲಪ್ಮೆಂಟ್ ಆರ್ಗನೈಸೇಷನ್ ಅವ್ರ ತಂಡ ಒಂದು ಏಳೆಂಟು ಜನ ಇಂಜಿನಿಯರ್ಸೇ ಇದ್ದಾರೆ.
ಹ್ಞೂ ಹ್ಞೂ
ಎಲ್ಲ ಬಿ ಟೆಕ್ ಎಮ್ ಟೆಕ್ ಮಾಡಿದವ್ರೆ, ಎಲ್ಲ ಒಳ್ಳೊಳ್ಳೆ ಜಾಬ್ ಮಾಡ್ತಾ ಇದ್ದಾರೆ.
ಹ್ಞೂ
ಅವರೆಲ್ಲ ಸೇರಿ ರೈತರಿಗೆ ಇದೇ ತರ ಕೋಆಪರೇಟ್ ಮಾಡ್ತಾ ಇರ್ತಾರೆ. ಯಾವ ತರ ಮಾಡ್ತಾರೆ ಅಂದ್ರೆ, ಅವರು ರೈತರು ಮುಂದೆ ಬರಬೇಕು ಅಂದ್ರೆ ನಾವ್ ಏನ್ ಮಾಡ್ಬೇಕು, ಅವರಿಗೆ ಚಿಕ್ಕ ವಯಸ್ಸಿಂದಾನೇ ಎಕ್ಸ್ಪ್ಲೈನ್ ಮಾಡ್ಕೊಂಡ್ ಬರ್ಬೇಕು.
ಹ್ಞೂ
ಅದೇ.
ಆ ರೈತರು ಹೆಂಗ್ ಬದುಕ್ತಾನೆ ಅನ್ನೋದು ಆ ಆ ಇದು ಗುರ್ತಾಗ್ಬೇಕು ಅಂತೇಳಿ.
ಇಲ್ಲ, ನಮ್ಮ ಇಂಡಿಯನ್ ಶಿಕ್ಷಣನೇ ಡ್ರಾಬ್ಯಾಕ್ ಇರೋದ್ರಿಂದ ಇವತ್ತು ಹಾಳಾಗ್ತಾ ಇದೆ.
ಹೌದು ಸರ್, ಅದರಲ್ಲಿ ಒಂದು
ಹೌದು.
ಹಾ, ಶಿಕ್ಷಣದ
ಕ್ಯಾಸ್ಟ್ ಅಂತ ಇಲ್ಲ, ಎಲ್ಲಾ ಕ್ಯಾಸ್ಟ್ ಅವರು ಇದ್ದಾರೆ, ಎಲ್ಲರೂ ಇಂಜಿನಿಯರ್ಸ್, ಎಲ್ಲ ವಿದ್ಯಾವಂತರು.
ಹ್ಞೂ
ನಾನು ನಾನು ಅವ್ರ ಜೊತೆ ಎಲ್ಲ ಸೇರ್ಕೊಂಡಿದ್ದೀನಿ ನಾನು ಒಬ್ಬನಾಗಿ.
<laughs>
ಕಾರಣ ಏನಂದ್ರೆ ಅವ್ರು ಮಾಡೋ ಖುಷಿ ನೋಡ್ಬಿಟ್ಟು ನಮ್ಗೆ ಆನಂದ.
ಹೌದು.
ಮಕ್ಕಳಿಗೆ ಫಿಫ್ತ್ ಕ್ಲಾಸಿಂದ ನಾವು ಮೊದಲು ಇಂಗ್ಲೀಷ್ ಕಲಿಸ್ತಾ ಇದ್ವಿ, ಈಗ ಇಂಗ್ಲೀಷೇ ಕಲಿಸ್ತಾ ಇದ್ರು, ಫಿಫ್ತ್ ಕ್ಲಾಸಿಂದ ಕನ್ನಡ ಆಗಿದೆ.
ಹೌದೌದು. ಹಾಂ,
ನಾನೇನ್ ಹೇಳ್ತೀನಿ ಅಂದ್ರೆ ಫಿಫ್ತ್ ಕ್ಲಾಸಿಂದಾನೇ ಕಳಿಸಿ. ಒಂದು ಕ್ಲಾಸ್ ಅಗ್ರಿಕಲ್ಚರ್ ಕ್ಲಾಸ್ ಇರಬೇಕು, ವಾರಕ್ಕೊಂದ್ಸತಿ ಅಗ್ರಿಕಲ್ಚರ್ ಗಾರ್ಡನ್ ವಿಸಿಟ್ ಇರಬೇಕು.
ಫೀಲ್ಡ್ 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 ವೆಜಿಟೇಬಲ್.
ಹೌದು ಹೌದು
ಅದು ಕನಿಷ್ಠ ವಾರಕ್ಕೊಂದಿಲ್ಲ ಅಂದ್ರೆ ತಿಂಗಳಿಗೊಂದಾರ ಮಾಡಬೇಕು.
ಹೌದೌದು
ನೀವು ಬೇಕಾದ್ರೆ ಸ್ಟೂಡೆಂಟ್ ಹತ್ರ ಒಂದು ಹತ್ತು ರೂಪಾಯಿ ಕಲೆಕ್ಟ್ ಮಾಡ್ಕೊಳ್ರಿ, ಅವ್ರಿಗೆ ಜೀವನಾಧಾರ ಮುಂದೆ ಏನು ಅನ್ನೋದು ಗೊತ್ತಾಗ್ತದೆ.
ಹೌದೌದು
ಈಗ ಜಾಬ್ ಸಿಗಿಲ್ಲ, ಅವ್ನು ಖಾಲಿ ಕುಂತ್ಕೊಳೋದೇ ಇಲ್ಲ, ಏನೋ ಒಂದು ಮಾಡ್ಕೊಂತಾನೆ.
ಹೌದೌದು. ಮೇಡಮ್ ಅವರೇ ನಮಸ್ತೆ.
ನಮಸ್ತೆ.
ಈಗ ರಾಧಾಕೃಷ್ಣ ಸರ್ದು ತೋಟ ಎಲ್ಲ ನೋಡಿದ್ವಿ.
ಹೌದು.
ತೋಟ ನೋಡೋದಕ್ಕೆ ಅಗ್ರಿಕಲ್ಚರ್ ಸ್ಟೂಡೆಂಟ್ಸ್ ಇಂದ ಹಿಡಿದು ಹೊರಗಡೆಯಿಂದೆಲ್ಲ ಜನ ಬರ್ತಾ ಇದ್ದಾರೆ.
ಹೌದೌದು.
ಸ್ವಲ್ಪ ಹೆಸರು ಮಾಡಿದ್ದಾರೆ.
<chuckles>
ಅಂದ್ರೆ ಇಲ್ಲಿ ಈ ತಲತಲಾಂತರದಿಂದ ಕೃಷಿ ಮಾಡ್ತಿರೋರೇ ಇಷ್ಟು ಆಸಕ್ತಿಯಿಂದ ಬೆಳೆಯಲ್ಲ, ಆ ಮಟ್ಟದಲ್ಲಿ ಆಸಕ್ತಿ ತೋರಿಸಿ ಬೆಳೀತಾ ಇದ್ದಾರೆ.
ಹೌದೌದು. ಹೌದು.
ಇದ್ರ ಬಗ್ಗೆ ತಾವು ಏನ್ ಹೇಳ್ತೀರಿ?
ಅವ್ರಿಗೆ ಇಂಟ್ರೆಸ್ಟು, ತುಂಬಾ ಇಂಟ್ರೆಸ್ಟ್ನಿಂದ ಇಲ್ಲಿ ಬಂದಿದ್ರು.
ಹ್ಮ್ ಹ್ಮ್
ಅವರು ಸರ್ಕಾರ ಕೊಡ್ಬೇಕಂತ ನಾನು ಅವ್ರ ಜೊತೆ ಬಂದಿದ್ದೀನಿ.
ಹಾ
ಅದರಿಂದ ಅವರೂನು ತುಂಬಾ ಇದ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹಾ ಹ್ಮ್
ನಾವು ಇಷ್ಟು ಡೆವಲಪ್ ಆಗ್ತದೆ, ಇಷ್ಟು ಜನ ಬಂದು ನೋಡ್ತಾರಂತ ಅನ್ಕೊಂಡಿಲ್ಲ.
ಹ್ಮ್
ನಾನು ದಿನ ದಿನ ಜನ ಜಾಸ್ತಿನೇ ಆಗ್ತಾ ಇದೆ. ಬಂದು ನೋಡೋದು, ನಾವು ಮಾಡ್ತೀವಿ, ಗೈಡೆನ್ಸ್ ಕೊಡ್ರಿ, ಬಂದು ನಮ್ಗೆ ಹೇಳ್ಕೊಡ್ರಿ ಅಂತ ಹೇಳ್ತಾನೆ ಇದ್ದಾರೆ.
ಹ್ಮ್ ಹ್ಮ್ ಅವರ ಯಶಸ್ಸಿನಲ್ಲಿ, ಅವರ ಕೃಷಿ ಯಶಸ್ಸಿನಲ್ಲಿ ನಿಮ್ದು ಪಾಲಿದೆ.
ಅದರಿಂದ
ಯಾಕೆ ಅಂತ ಹೇಳಿದ್ರೆ, ಹೆಣ್ಮಕ್ಳು ಯಾವಾಗ ಸಹಕಾರ ಕೊಡೋದಿಲ್ಲ ಮನೆಯಲ್ಲಿ, ಆವಾಗ ಕಷ್ಟ ಆಗುತ್ತೆ ಯಾರ್ದೇ ಯಾರ್ದೇ ಆದ್ರೂನು.
ಹ್ಮ್ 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 ಹಾ ಹಾ ಅದು ನಿಜ. ಹ್ಮ್ ಹೌದೌದು ಹೌದೌದು.
ತಾವು ಸಿಟಿಲಿ ವಾತಾವರಣದಲ್ಲಿ ಇದ್ದು ಬೆಳೆದು ಬದುಕಿ ಈಗ ಹಳ್ಳಿ ವಾತಾವರಣದಲ್ಲಿ ಈ ಹಸಿರು ಮನೆಯಲ್ಲಿ ಬದುಕ್ತೀವಿ ಅಂತ ಆಸಕ್ತಿ ಇದೆಯಲ್ಲ, ನಿಮ್ಮ ಆಸಕ್ತಿ ಸಹಕಾರನೂ ಕೂಡ ಇದಕ್ಕೆ ಯಶಸ್ಸಿಗೆ ಕಾರಣ ಆಗಿದೆ ಅಂತಲೂ ಅನ್ಕೋತೀವಿ.
ಹಾ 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 ನಮಸ್ತೆ.
ನಮಸ್ತೆ ತಾಯಿ, ಭೇಟಿ ಮಾಡಿ ಸಂತೋಷ ಆಯ್ತು.
ಹ್ಮ್.
ಹ್ಮ್ ಹಾ ಹ್ಮ್
ಇಲ್ಲ, ಒಂದು ವಿಷಯ ಹೇಳ್ತೀನಿ. ನಾವು ಐದು ಗಂಟೆಗೆ ಜಮೀನ್ಗೆ ಹೋಗ್ಬೇಕು ಅಂದ್ರೆ ಅವರು ಮೂರು ಗಂಟೆಗೆ ಎದ್ರೇನೆ ನಮ್ಗೆ ಐದು ಗಂಟೆಗೆ ಹೋಗಕ್ಕಾಗತ್ತೆ.
ಹ್ಮ್ ಮೈಯವ್ರು ಮಾಡ್ಕೊಡ್ಬೇಕಲ್ಲ.
ಆಕ್ಚುಲಿ ಅವ್ರ ಕಷ್ಟ ಏನನ್ನೋದು ನಾವೇನಾದ್ರು ಅಡಿಗೆ ಮಾಡೋದೇ ಅಲ್ವಾ ಅಂತೀವಿ.
ಹಾ ಹಾ
ಇಲ್ಲ, ಅಲ್ಲಿ ಅಲ್ಲಿ ಮೊದಲು ನೀವು ಸಿಟಿಯಲ್ಲಿ ಜೀವನಕ್ಕ ಈ ಜೀವನಕ್ಕ ಏನ್ ಅನ್ಸದ ಅದು ಅದ್ರ ಬಗ್ಗೆ ನೋಡಿ ಹೇಳಿ.
ಹಳ್ಳಿ ಅದು ಮೊದ್ಲಿದ್ದಂತ ಸಿಟಿ ವಾತಾವರಣಕ್ಕೂ ಇಲ್ಲಿ ಹಳ್ಳಿ ವಾತಾವರಣಕ್ಕೂ ಏನ್ ಅನಿಸ್ತದೆ ಮೇಡಮ್?
ಆಕ್ಚುಲಿ ನಾನು ವಿಲೇಜ್ ನಿಂದ ಬಂದಿದ್ದು.
ಹ್ಮ್
ಆದ್ರೆ ಯಾವಾಗ್ಲೂನು ಜಮೀನ್ ಎಲ್ಲಿದ್ದು ಏನಂತಾನು ಅಪ್ಪನೂ ಕೇಳಿಲ್ಲ, ಅಪ್ಪನೂ ಕರ್ಕೊಂಡೋಗಿಲ್ಲ.
ಹ್ಮ್
ಬೆಂಗಳೂರು ಬಂದ್ಮೇಲೆ ಮಾಮೂಲಿ ಜೀವನ ಹೆಂಗಿರ್ತದ ಹಂಗಿರೋದು.
ಹ್ಮ್
ಆ, ಅಲ್ಲಿನೂ ಚೆನ್ನಾಗಿದ್ದೀವಿ, ಬಟ್ ಇಲ್ಲಿ
ಅಲ್ಲ, ಏನು ಅಂದ್ರೆ ಒಗ್ಗೋಗ್ಬಿಟ್ಟಿರ್ತೀರಲ್ಲ ವರ್ಷಾನ್ಗಟ್ಲೆ ಅಲ್ಲಿ, ಇಲ್ಲಿ ಹೋಗ್ಬೇಕಾದ್ರೆ ಸ್ವಲ್ಪ ಹಾ ಎಲ್ಲ ರೂಢಿ ಆಯ್ತು.
ಹಾ ಹೌದೌದು. ಇಲ್ಲಿ ಬಂದ್ಮೇಲೆ ಸ್ವಲ್ಪ ಅನಿಸ್ತು, ಆಮೇಲೆ ಆಮೇಲೆ ರೂಢಿ ಆಯ್ತು. ಹ್ಮ್ ರೂಢಿ ಆಗಿ ಈಗ ಸಿಟಿಗೆ ಹೋಗ್ಬೇಕಂದ್ರೇನು ಬೇಜಾರೀಗ, ಆ ಸೌಂಡ್ಗೆ ಅದಕ್ಕೆ ಅಯ್ಯೋ ಬೇಡ ಹೋಗೋಣ ಬೇಗ
ಹ್ಮ್ ಹ್ಮ್ ಈ
ಅಲ್ಲಿದ್ದಾಗ ಈ ಒಂದು ವಿಷಯ
ಹೋಗೋಣ ಹೋಗೋಣ ಅನ್ನೋದು
ಹಾ ಹಾ
ಏನಂದ್ರೆ, ಅಲ್ಲಿದ್ದಾಗ
ಹಂಗ ಅನಿಸ್ತಾ ಇದೆ.
ಹಾ
ಆ ಬರೇ ನರರು ಅಂದ್ರೆ ನಮ್ಮ ಮನುಷ್ಯರು ಮಾತ್ರನೇ ಒಳಗಡೆ ಒಂದು ಒಳ ಹೊರಗಡೆ ಒಂದು ಇಟ್ಕೊಂಡಿರೋ ಮನುಷ್ಯರೇ ಕಾಣ್ತಾರೆ.
ಹಾ ಹ್ಮ್
ಇಲ್ಲಿದ್ರೆ ಜೀವಂತವಾಗಿರೋ ಅಂತ ಎಲ್ಲಾ ಜೀವಿಗಳು ಕಾಣ್ತಾವೆ ಇಲ್ಲಿ, ಪ್ರಕೃತಿ ಕಾಣ್ತದೆ.
ಆ ಪ್ರಕೃತಿಲಿ ನಿಷ್ಕಲ್ಮಶವಾದ ಪ್ರಕೃತಿ ಕಾಣ್ತದೆ. <laughs>
ಆ ಪ್ರಕೃತಿ ಮುಂದೆ ಈ ನಾವು ಮನುಷ್ಯರು ಒಂದು ಅಲ್ಲ, ಅದನ್ನ ಹಾಳು ಮಾಡೋದು ನಾವೇ, ಅದನ್ನು ಸೃಷ್ಟಿ ಮಾಡ್ಬೇಕಂತ ಪ್ರಯತ್ನ ಬಿಡ್ತಾ ಇದ್ದೀವಿ.
ಹೌದೌದು ಹೌದೌದು. ಹ್ಮ್ ಹೌದು, ಸರಿ ಸರಿ, ನಮಸ್ತೆ ಮೇಡಮ್.
ಭಗವಂತ ಎಲ್ಲಿ ಕರ್ಕೊಂಡು ಹೋಗ್ತಾರೋ ನೋಡೋಣ.
ನಮಸ್ತೆ.
ನಮಸ್ತೆ ಸರ್, ಧನ್ಯವಾದಗಳು ಸರ್.
ನಮಸ್ಕಾರ.
ಇಷ್ಟೊತ್ತು ನಮಗೋಸ್ಕರ ಎಲ್ಲ ತಿಳಿಸಿ ಕಾಲಹರಣ ಮಾಡಿದಿರಿ, ನಮಗೂ ತಿಳಿಸ್ಕೊಟ್ಟಿದ್ದೀರಿ, ವೀಕ್ಷಕರಿಗೂ ಒಳ್ಳೇದಾಯ್ತು ನೋಡಿದ್ರೆ.
ಹ್ಮ್ ಹ್ಮ್.
ಇನ್ನೂ ಒಂದಷ್ಟು ಜನ ಬರ್ಲಿ, ಇನ್ನೂ ಯಶಸ್ಸನ್ನು ಕಾಣಿ. ನೀವು ಏನು ಅಗ್ರಿ ಇದೆಲ್ಲ ಟೂರ್ ಟೂರಿಸಂ ಮಾಡಬೇಕು ಅನ್ನೋ ಒಂದು ಮಹದಾಸೆ ಇಟ್ಕೊಂಡಿದ್ದೀರಿ, ಅದು ಒಳ್ಳೇದಾಗ್ಲಿ, ಯಶಸ್ವಿ ಆಗ್ಲಿ ಸರ್.
ಅಗ್ರಿ ಟೂರಿಸಂ ಮಾಡ್ಬೇಕು ಅಂತ ಇದ್ದೀವಿ ಆ ಇದೆ. ಆದ್ರೆ ಸರ್ಕಾರಿಯಿಂದನೂ ಅಲ್ಲ, ಸರ್ಕಾರ.
ಮೇಡಮ್ನವ್ರೆ ನಮಸ್ತೆ.
ನಮಸ್ತೆ.
ತಾವು ಎಲ್ಲಿಂದ ಬಂದಿರೋದು ಮೇಡಮ್?
ನಾವು ಗುಲ್ಬರ್ಗಾಯಿಂದ ಬಂದೀವಿ.
ಗುಲ್ಬರ್ಗದಿಂದ ಬಂದಿದ್ದೀರಿ.
ಹಾಂ.
ಉದ್ದೇಶ ಮೇಡಮ್ ಇಲ್ಲಿ ಬಂದಿರುವಂಥದ್ದು?
ಸ್ವಲ್ಪ ಎಲ್ಲ ಫಾರ್ಮಿಂಗ್ ಬಗ್ಗೆ ನಮಗೂ ಇಂಟ್ರೆಸ್ಟ್ ಇತ್ತು ರೀ.
ಹಾಂ.
ಸ್ವಲ್ಪ ಒಂದು ಎರಡು ಮೂರು ಕಡೆ ನೋಡಿದ್ರೆ ನಮಗೂ ಐಡಿಯಾ ಬರ್ತದೆ, ಹೊಸ್ದಾಗಿ ಏನೇನು ಇದು ಮಾಡಕ್ಕೆ ಅಂತ ಹೇಳಿ.
ಹ್ಮ್. ಸಾವಯವ ಕೃಷಿ ಬಗ್ಗೆ ಆಸಕ್ತಿ ಹೊಂದಿ ಅದ್ರ ಬಗ್ಗೆ ಎಲ್ಲ ತೋಟಗಳನ್ನ ವಿಸಿಟ್ ಮಾಡ್ತಾ ಇದ್ದೀರಿ ಯಜಮಾನ್ರ ಜೊತೆ.
ಹಾಂ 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 ಹೌದು.
ಆ, ಅದು ಅಷ್ಟು ದೂರದಿಂದ ನೀವು ಮಂಡ್ಯಕ್ಕೆ ಬಂದಿದ್ದೀರಿ ಅಂದ್ರೆ ನಿಮ್ಮ ಆಸಕ್ತಿ ಎಂಥದ್ದು ಅಂತ ತೋರಿಸ್ತದೆ.
ಹ್ಞೂ. ಅಂದರೆ ಈಗ ಸ್ವಲ್ಪ ನಮ್ಮ ಗುಲ್ಬರ್ಗ ಸೈಡ್ ಇನ್ನೂ ಇದ್ರ ಬಗ್ಗೆ ಅವೇರ್ನೆಸ್ ಇಲ್ಲಲ್ಲ ರೀ.
ಹಾ ಹಾ ಹಾ.
ಅದಕ್ಕೆ ಈ ಕಡೆ ಎಲ್ಲ ಸ್ವಲ್ಪ ಆಲ್ರೆಡಿ ಮಾಡ್ಯಾರ, ಸ್ವಲ್ಪ ನೋಡ್ಕೊಂಡು ಹೋಗ್ಬೇಕಂತ ಹೇಳಿ.
ಹ್ಮ್ ಹ್ಮ್ ಹ್ಮ್. ಆ, ಸರಿ ಸರಿ ಮೇಡಮ್.
ಹ್ಞೂ. ಕಡೆ
ಆಮೇಲೆ ನಿಮ್ಮಲ್ಲಿ ನೀರಿಗೇನು ತೊಂದರೆ ಏನಿಲ್ವಾ?
ನೀರಿಂದೇನು ಅಷ್ಟು ತೊಂದರೆ ಇರಲ್ಲ ರೀ. ಅಂದ್ರೆ ಕರೆಕ್ಟ್ ಯೂಸ್ ಮಾಡ್ಕೊಳ್ಳೋದು ಆ ಕಡೆ ಐಡಿಯಾ ಇಲ್ಲ ರೀ.
ಹ್ಮ್. ಹಾ ಹಾ ಹಾ.
ಬರೇ ಒಣ ಭೂಮಿ ಜಾಸ್ತಿ ಅದಲ್ಲ ರೀ.
ಹಾ ಹಾ.
ಹಾಗಾಗಿ ಈ ಕಡೆ ನೀರಾವರಿದು ಅದು ಈ ಕಡೆ ಹೆಚ್ಚು ಇದು ಮಾಡ್ತಾರೆ.
ಅಲ್ಲಲ್ಲ, ನೀ ಈಗ ಸದ್ಯಕ್ಕೆ ಈಗ ನೀವು ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡಿದ್ದೀರಲ್ಲ, ನಿಮ್ಗೆ ನೀರಿಗೆ ಏನು ಬೋರ್ವೆಲ್
ಹಾಂ. ಇಲ್ಲ, ಬಾವಿ ಅದ ರೀ.
ಬಾವಿ? ಹಾ,
ಈಗ ನೀರಿಗೆ ಏನ್ ತೊಂದ್ರೆ ಇಲ್ಲ.
ಹ್ಞೂ, ಬಾವಿ. ನೀರು ತೊಂದ್ರೆ.
ನೀರಿಗೇನು ತೊಂದರೆ ಇಲ್ಲ. ಹಾ, ಸರಿ ಮೇಡಮ್, ಒಳ್ಳೇದಾಗ್ಲಿ, ನೋಡ್ಕೊಂಡೋಗಿ ಚೆನ್ನಾಗಿ ಮಾಡಿ.
ಹಾಂ ಹಾಂ ಹಾಂ.
ಚೆನ್ನಾಗಿ ಮಾಡಿದ್ಮೇಲೆ ನಾವು ಒಂದ್ಸರಿ ಭೇಟಿ ಕೊಡ್ತೀವಿ.
ಆಯ್ತು, thanks.
ನಮಸ್ಕಾರ, ನಮಸ್ಕಾರ.